ಓ ನಮಸ್ವಾಮಿ.
ಆ
ನಿಮ್ಗೆ ಹೇಳ
ಎಂತ ಇದು ಯಾವ ಭಾಷೆ ಮರ ಇದೆ?
ನಮಸ್ವಾಮಿ. ಅದಲ್ಲ, ನಮ್ಮ ಸ್ವಾಮಿ ಕೂಡಿಸಿ ಹೇಳದೆ ನಮ್ಮ ಸ್ವಾಮಿ ಆಯ್ತು.
ಹಾಂ, ಆಗಲ್ಲ, ಬಿಡಿಸಿ ಹೇಳ್ಬೇಕು. ಎಲ್ಲ ಕೂಡಿಸ್ಬೇಕು ಅಲ್ಲೇ ಕೂಡಿಸಿ, ಎಲ್ಲೆಲ್ಲ ಕೂಡಿಸಿ ಹೋಗಿ ಸಂಬಂಧ ಆಗೋದಲ್ಲ.
ಸಮಯ ಇಲ್ಲ, ಕೂಡಿಸೋದಿತ್ತು ನೋಡ.
ಆ, ನಮ್ಮ ಸ್ವಾಮಿ ಇಲ್ಲ ಸ್ವಾಮಿ.
ಓ ನಮ್ಮ ಸ್ವಾಮಿ, ಹಾ ಬರೀ ಸ್ವಾಮಿ.
ಹಾಂ,
ಹಾ ನಂಗೀಗ ತಲೆಬಿಸಿ ಪ್ರಾರಂಭ ಆಗಿದೆ.
ನಾನು ಮುಂದುವರ್ಸಲ ಹಾಗೆ? ಹಾ, ಹೇಳಿ, ಏನು ಹೇಳಿ,
ನಂಗೀಗ ತಲೆಬಿಸಿ ಶುರುವಾಗಿದೆ.
ಏನು ತಲೆ ಬಿಸಿ?
ಇಲ್ಲಾದ್ರೆ ಆ ಪಾಪಿ ಮಗಿದ್ದಾನಲ್ಲ ಆ ಸದಾನಂದ.
ಯಾರು? ಸದಾ?
ಹೌದು, ನಿಮ್ಮ ಸದಾ ತೆಗ್ದಾಕ್ದವ.
ನಮ್ಮ ಸದಾ. ಹೇ, ಎಂತ ನಮ್ಮ ಸದಾ ಒಳ್ಳೆ ಹುಡುಗ ಅವ.
ಹಾ ಎಂತ ಒಳ್ಳೆ ಹುಡುಗ, ನಿಮಗೂ ಒಳ್ಳೆಯವನಾಗಿರ್ಬಹುದು.
ನಮ್ಮ ಸದಾ ಉಂಟಲ್ಲ, ಒಳ್ಳೆ ಹುಡುಗ.
ಹಾ ಹಾ
ಅವನ ಜೊತೆಗೆ ಮತ್ತೊಬ್ಬಿದ್ದ ತೆಗೆದಾಗ್ದವ ಅವ ಮಾತ್ರ ಇತ್ತಲ್ಲ.
ಪಾಪದವ್ರ ವಿಷಯ ಎಲ್ಲ ಹಾಗೆ ಹೇಳ್ಬಾರ್ದು ಬಾಬು. ಆ ವಿಷಯ ಬಿಡುವಲ್ಲ.
ಬಿಡು,
ಇಲ್ವಾದ್ರೆ ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತುಂಟಾ?
ಗೊತ್ತಿಲ್ಲ,
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಗೊತ್ತಾಯ್ತು ಎಷ್ಟೆಲ್ಲ ಆಯ್ತಂತ ಹೇಳುವಾಗಲೇ ಎಲ್ಲ ಹಿಂದೆ ಮುಂದೆ ಆಯ್ತಲ್ಲ.
ಹಿಂದೆ ಬಂದಾಯ್ತಾ?
ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡಲಿಲ್ಲ.
ಓ, ಈ ವರ್ಷ ಹಂಗಾಯ್ತಾ ಅದ?
ಯಾವ ವರ್ಷಕ್ಕೂ ಹೀಗೆ.
ಹಾಗಿದ್ರೆ ಹಾಗೆ ಇರಲಿ ಭಾಗವತ್ರೆ, ಬದಲು ಮಾಡಬೇಡಿ.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾ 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 ಕೊಟ್ಟವ ವೀರಭದ್ರ, ತಕಣವ ಕೋಡಂಗಿ ಎಂಬ ತರನಾಯ್ತು ಸ್ವಾಮಿ.
ಛೇ ಛೇ ಛೇ, ಹಾಗಲ್ಲ ಮರೆ.
ಹಾ
ಕೊಟ್ಟವ ಕೋಡಂಗಿ, ತಕೊಂಡವ
ವೀರಭದ್ರ.
ಹಾ, ಎಲ್ಲ ಹಿಂದೆ ಮುಂದೆ ಮಾಡ್ತಿದ್ರಲ್ಲ.
ಹಾ ಈ ಒಳ್ಳೆ ಮೇಲೆ ಕೆಳಗ ಮಾಡ್ರೆ ಆಯ್ತು ಭಾಗವತ್ರೆ, ಅದೆಂತ
ಎಂತ ಮೇಲೆ ಕೆಳಗೆ ಮಾಡಿ.
ಸರಿ ಆಗೋದಿಲ್ವಾ?
ಹ್ಞೂ ಹ್ಞೂ.
ಇಲ್ವಾದ್ರ ಪಾಪಿ ಮಗ ಬಾಡಿಗೆ ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ನಾನು ಮಂಗನೆ ಮಾಡ್ತಿದ್ದ ಮಾರ್ರ.
ಛೇ, ಎಂತ ಮಾತಾಡ್ತೀರಿ ನೀವು?
ಎಂತ
ನಿಮ್ಮನ್ನೆಲ್ಲ ಮಂಗನ ಮಾಡ್ಲಿಕ್ಕೆ ಉಂಟಾ?
ಮತ್ತೆ ಆ ಎಂತಂದ್ರಿ ಭಾಗವತ್ರೆ?
ಒಂದೇ ಬಾರಿ ಹೇಳೋದು.
ಅಲ್ಲ, ಮಾಡ್ಲಿಕ್ಕೆ ಉಂಟಂದ್ರೆ ನಾ ಮೊದ್ಲಿಂದನೇ ಮಂಗ ಅಂತ ಹೇಳುದ ನೀವ?
ಛೇ, ಹಾಗಲ್ಲ ಸ್ವಾಮಿ, ನೀವಲ್ಲ ಇನ್ನೊಬ್ಬರನ್ನ ಮಂಗನ ಮಾಡುವವರೇ ಬಿಟ್ರೆ
ಇದಲ್ಲ. ಹಾ, ನಾನು ಮಂಗ ಆಗ್ಲಿಕ್ಕೆ ಉಂಟಾ?
ಉಂಟಾ? ನೀವು ಮಂಗ್ ನೀವು ಮಂಗ ಆಗ್ಲಿಕ್ಕೆ ಉಂಟಾ?
ಆ ಒಲ್ಲೂ ಒಂದು ಪ್ರಶ್ನೆ ಆತಕ, ನೀವು ಮಂಗ ಆಗ್ಲಿಕ್ಕೆ ಉಂಟ ಅಂದ್ರೆ ಅದೇ ನೀವು ಹೇಳತೆ ಆಗ್ತದೆ ಈಗ.
ತೋ
ಅಲ್ಲ ಅಂತ ಅರ್ಥ ಅಲ್ವಾ?
ಹಾ, ಹೌದೇ.
ಅದು ಹೌದು ಮಾರ್ರ. ಆ ಪಾಪಿ ಮಗು ಒಬ್ಬನೇ ಇರ್ಲಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ ಮಾರ್ರ.
ಹೌದಾ?
ಹೌದಪ್ಪ, ಪುರ್ಸೊತ್ತಿಲ್ದ ಒಂದು ಕೂಗುದು ಅಂತ ಹೇಳಿದ್ರೆ ನಂಗೆ ನಿದ್ರೆ ಮಾಡ್ಲಿಕ್ಕೆ ಬಿಡುದು.
ಹ್ಞೂ. ಆಹಾ ಹಾಂ ಹಾಂ ಹಾಂ, ಹೌದು.
ಆಗ ಶುರು ಮಾಡ್ತು ನೋಡಿ. ಹೌದಾ? ಇವತ್ತು ಅದಕ್ಕೆ ಒಂದು ತೀರ್ಮಾನ ಮಾಡ್ಬೇಕು ಅಂತ ಬಂದಿದ್ದೇನೆ.
ಎಂತ ತೀರ್ಮಾನ?
ಆ ಒಂದು ಅವ ನಾಯಿ ಬಿಟ್ಟು ತಗೊಂಡು ಮನೆ ಬಿಟ್ಟು ಹೋಗ್ಬೇಕು, ಇಲ್ಲ ನಂಗೆ ಬಾಡಿಗೆ ಕೊಡ್ಬೇಕು.
ಹಾಂ, ಅಷ್ಟೇ ಅಲ್ಲ ನೋಡಿ ನೋಡಿ, ಕರೀರಿ ಕರೀರಿ.
ಹಾ ಹೌದೌದು. ಎಲ್ ಎಲ್ ಸತ್ತ ಈಗ ಅವ? ಸದಾ
ಯಾವನವ ಯಾವನವ
ಎಕ್ಕಡ್ತಿ ಮೋನೆ ಇಲ್ವಾ? ಯಾರು ಗೊತ್ತಾಗ್ತದ ಬಾ
ಯಾವನವ ನಮ್ಮನೆ ಬಾಗಿಲು ಬರ್ತದ ಯಾವನವ?
ಮೇಲೆ ಬಿಡುವೆ ಸದಾ.
ಅರೇ
ಅರೆ ಮೋಯಿ ಮುಟ್ಕೊಂಡು ಇಲ್ಲ
ನಮಸ್ಕಾರ. ನಾನು ಯಾರು ಅಂತ ಮಾಡಿದ್ ಅಲ್ಲ, ಅಯ್ಯ, ನಾನು ಯಾರು ಅಂತ ಮಾಡಿದ್ ಮಾರೆ.
ಯಜಮಾನ್ರಿಗೆ ಅಷ್ಟೊಂದು ಸಲಗಿ. ಹಾ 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 ನಾ ನಾನೇ
ಥೋ, ನೀವು. ಏನ
ಏನು ಹೇಗೆ ತಿಂದೆಲ್ಲ ಜಾಪು ಮತ್ತೆ ಅದ್ರಲ್ಲಿ ಎಂತ ಏನ ಎಂತ ಇಲ್ಲ, ಹೀಗೆ ಒಂದ್ ಸುತ್ತು ಬಂದು ಒಳ ಬಂದೆ ನಾನು.
ಏನ್ ಬಂದ್ರಿ? ಹೌದಾ? ಅಲ್ಲ ಹೌದು ಅಲ್ಲ ಮತ್ತೆ
ಎಂತ ಎಂತ ಹೇಗ ಅಲ್ಲಿ ಇಷ್ಟು ದಿವಸ ಆಯ್ತು ಎಂತ ಆವ ಕೊಡ್ತೇನೆ ಇವ ಕೊಡ್ತೇನೆ ಹೇಳ್ಕೊಂಡು ಈಗ ಏನ್ ಬಂದ್ರಿ?
ಎಂತ?
ನನ್ನ ಮನೆ ಬಾಡಿಗೆ ಕೇಳಲಿಕ್ಕೆ ಬಂದದ್ ನಾನು.
ಹಾ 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 ಹಾ.
ಅಯ್ಯೋ ಅದು ಎಂತ ಮಾರಯ್ಯ,
ಹ್ಮ್ ಹ್ಮ್ ಅದಕ್ಕೆ ಬಾಡಿಗೆ ಈ ಅಕ್ಷರ ಆಗುದಿಲ್ಲ, ಆ ಶಬ್ದವೇ ಆಗುದಿಲ್ಲ ಅದಕ್ಕೆ.
ಮೂರು ಅಕ್ಷರ ಹೇಳಲೇಬಾರ್ದು. ಹೌದಾ?
ಬಾಡಿಗೆ ಹೇಳಲಿಕ್ಕಿಲ್ಲ ಯಾರು.
ಅಲ್ಲ, ನಾ ಕೊಡು ಅಂತ ಮತ್ತೆ ಹೇಳಿದ್ದೇನೆ, ಐದು ಅಕ್ಷರ ಆಯ್ತಲ್ಲ.
ಅಲ್ಲ, ಅದಕ್ಕೆ ಅದಕ್ಕೆ ಕೊಡು ಅದು ಆಗುದಿಲ್ಲ.
ಹಾ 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 ಹಾ
ಹ್ಮ್ ಬಾಡಿಗೆ ಹೇಳುವುದು ಆಗುದಿಲ್ಲ, ಕೊಡು ಅಂತ ಹೇಳಲಿಕ್ಕೂ ಆಗುದಿಲ್ಲ. ಅದು ಕೇಳಿದ್ರೆ ಆಗುದಿಲ್ಲ ಶಬ್ದ ಅದು.
ಹಾ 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 ಹೌದಾ?
ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ.
ನೀನ ಬಾ, ನೀನು ಗೆ ಬಾಡಿ.
ಯಾವ್ದ
ಅನುಕೂಲ
ಯಾವ್ದಾದ ಯಾವ್ದಾದ ಹೇಳಿ ಹೇಳಿ ಹೇಳಿ.
ಬಾಡಿಗೆ.
ಹಾ,
ಅಯ್ಯೋ ದೇವ್ರೇ, ಯಾ ಮಾರಾಜಿ ಅಂತ ರಗಳೆ ಮಾರಯ್ಯ.
ನೀವು ಬಾಡಿಗೆ ಸುದ್ದಿ ಹೇಳಬೇಡಿ.
ಹಾ ಅಲ್ಲ, ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ನನ್ನ ಮಂಗನ ಮಾಡ್ತಿದ್ಯಾ ನಾನೇನು?
ನಿಮ್ಗೇನು ಸಮಸ್ಯೆ ಏನಪ್ಪ? ರಾಗಿ ಮುಕ್ತ ಉಂಟಂತ. ಯಾರನ್ನ?
ನನ್ನನ್ನ?
ನಿಮ್ಮನ್ನ ಮಂಗನ್ನ ಮಾಡಿದ್ರೆ ಮಂಗನಿಗೆ ಬೇಸರ ಆಗುದಿಲ್ವಾ?
ಹೌದು. ಹಾ ಹೌದು.
ಮತ್ತೆ ವಿಷಯ
ಅಲ್ಲ, ಎಲ್ಲರಿಗೂ ಇವತ್ತು ಎಂತ ಆಯ್ತು? ಇವತ್ತು ಎಲ್ಲರೂ ಇದೇ ರೀತಿ ಮಾತಾಡ ಮಾನವತೀತ.
ನೀವು ಯಾರು? ಮಾನವಾತಿ ತೀತ್.
ಹೌದು. ಎಂತದ್ದು ಹಾಗಿರುವಾಗ ಎಂತ ಎಂತ ಮಂಗನ ಅಂದ್ರೆ?
ಮತ್ತೆ ನಿಮ್ಮ ಮಂಗ ಮಾಡೋದು ನಾವು ಹಾಗಲ್ಲ ಸ್ವಾಮಿ.
ಹಾ
ನಿಮ್ಮ ನೀವ್ಯಾರು, ನಿಮ್ಮ ಯೋಗ್ಯತೆ ಏನು?
ಮತ್ತೆ ಯಾ ಯಾಕೆ ಸಾಕದೆ ಏನ?
ಈ ನಾಯಿಯನ್ನು ಸಾಕಿದ್ದೇನೆ ಯಾಕೆ? ನಿಮಗೆ ವಿಷಯ ಗೊತ್ತಿಲ್ಲ. ನಾನು ಮನೆಯಲ್ಲಿ ಒಬ್ಬನೇ ಇರುವುದಲ್ವಾ, ನನಗೆ ರಾತ್ರಿ ಎರಡು ಸಾಕು, ಸ್ವಲ್ಪ ಹೆದರಿಕೆ ಮರೆಯರು.
ಹೌದೌದು. ಹಾ ಸ್ವಲ್ಪ. ಹಾ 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 ಹಾ
ಹೌದು, ಆ ಧೈರ್ಯಕ್ಕೆ ಬೇಕಾಗಿ ನಾಯಿಯನ್ನು ಸಾಕಿದ್ದು. ಈಗ ನೀವು ಮನೇಲಿ ಇಲ್ಲ ಅಲ್ಲ, ರಾತ್ರಿ ಇರುವುದಿಲ್ಲ ನೀವು.
ಹೌದೌದು ಹೌದೌದು.
ನೀವು ಕೆಲಸಕ್ಕೆ ಹೋಗ್ತೀರಿ, ಎಲ್ಲ ಹೋಗ್ತೀರೇನೋ, ಎಲ್ಲ ಹೋಗ್ತೀರಿ ಅಲ್ಲ, ಇರುವುದಿಲ್ಲ ನೀವು.
ಎಲ್ಲೂ ಹೋಗುದಲ್ಲ. ಹಾ ಹಾ
ನೀವು ಮನೆಯಲ್ಲಿ ಇದ್ದರೆ ನಾಯಿ ಬೇಡಾಗಿತ್ತು, ನಾಯಿ ಸಾಕುದಿಲ್ಲ ನಾನು.
ಮುಂದೆ ಹೋಗ್ಬೇಡ, ಹಿಂದ್ ಬಾ. ಅಲ್ಲಲ್ವಾ, ವಿಷಯದ ಹಿಂದೆ ಬಾ ಅಂತ ಹೇಳಿದೆ.
ಯಾವ ವಿಷಯ ಹೇಳ್ತಿದ್ದೇನೆ ಈಗ?
ನಾಯಿ ನಾಯಿದೆ.
ನಾಯಿ
ನಾನು ಮನೇಲಿದ್ರೆ ನೀ ನಾಯಿ ಸಾಕುದಿಲ್ಲ ಆಗಿತ್ತು ಅಂದ್ರೆ ನಾನೇ ನಾಯಿ.
ಅಗತ್ಯ ಇಲ್ಲ ಅಂತ.
ಇಲ್ಲ ಹೇಕತ್ತೆ ಎಂಬುದೆಲ್ಲ. ಏ
ಮತ್ತು ಯಾಕೆ ನೀವು ಕೆಳಮಟ್ಟಕ್ಕೆ ವಿಚಾರ ಮಾಡುವುದು?
ನೀವು ಅಲ್ಲಿಗೆ ತಂದು ನಿಲ್ಲಿಸ್ತೀಯಲ್ಲ ಈಗ. ಹಾ ಹಾ ಧೈರ್ಯಕ್ಕೆ ನಾನಿದ್ದೆ,
ಅಲ್ಲ, ನೀವು ಧೈರ್ಯವಂತರು. ಮತ್ತೆ ನನಗೆ ನಿಮಗೆ ನಾಯಿ ಅಂತ ಹೇಳಿದ್ರೆ ನನಗಂತ ಹುಚ್ಚ ನನಗೆ.
ಮತ್ತೀಗ ಅದೇ ಹೇಳಿ ಆಯ್ತೇನ
ಈಗ ನಿಮಗೆ ನಾ ನಾಯಿ ಅಂತ ಹೇಳಿದ್ರೆ ನಾಯಿ ಬೇಸರ ಆಗುದಿಲ್ವಾ?
ಅಂದ್ರೆ ನಾಯಿಗಿಂತ ಕಡಿಮೆ ನಾನ?
ಪಂಚಮೂರ್ತಿ ಅಂದ್ರೆ ಏನು? ನಾಯಿ ಅಂದ್ರೆ ಏನು?
ಮತ್ತೆ ಅಷ್ಟು ಗೊತ್ತಿದ್ದ ಹೇಳ್ದೆಯಲ್ಲ ನೀನು.
ನಾಯಿ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಅಲ್ಲೇ ಆಚೆ ಈಚೆ ಅಲ್ಲ ಆಯ್ತಾ?
ಅಷ್ಟೇ.
ಅಷ್ಟೇ, ಮತ್ತೆ ಅಷ್ಟೇ ಅಂತ್ಯ.
ಹಾಗೆ ಹೇಳಬಾರ್ದು.
ನನ್ನ ಯೋಗ್ಯತೆ ಏನು?
ಯೋಗ್ಯತೆ ಏನು?
ಮತ್ತೆ ಹಣೆ ಬರೋ ನಿಂದು.
ನಿಮ್ಮ ಹಣೆ ಬರ ಏನು? ಒಳ್ಳೇದುಂಟು ಅಂತ ಹಾ ಅಂತ ಸಾಕಿದೆ.
ಹಾ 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 ಆ ನಾಯಿ ಹಾ ಹಾ
ಯಾಕೆ? ಧೈರ್ಯಕ್ಕಾಗಿ. ಹಾಗಂತ ಸುಮ್ಮನೆ ಎಲ್ಲ ನಾಯಿ ಚಂದ ನೋಡೇ ತಂದದ್ದು ನಾನು.
ಇದ್ರ ಮಟ್ಟಿಗೆ ನಂದು ಎರಡು ಮಾತೇ ಇಲ್ಲ.
ಹೇಗುಂಟು ನಾಯಿ ಅಂದ್ರೆ ಐದು ಬಣ್ಣ ಉಂಟು.
ಏನ್ ಚಂದ, ಏನು ಹೌದಪ್ಪ, ಬಣ್ಣ ಬಣ್ಣದಲ್ಲಿ ಮಾರಾಟ.
ಒಂದು, ಎರಡು, ಮೂರು, ನಾಲ್ಕು, ಐದು ಬಣ್ಣ ಉಂಟು.
ಐದು ಬಣ್ಣ ಎಂತ ಹೆಸರೆಂತ ಎಂತ
ಬರೀ ಐದು ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ, ಐದು ಐದು ಗೊಂಬೆ.
ಹೆಸರಿಟ್ಟವ್ರು ಯಾರು?
ನಾನೇ.
ಯಾವ ಮಾರಾಯ ನಿನ್ನ ತಲೆ ತಲೆಯೇ ಅಲ್ಲ ಮಾರಾಯ.
ಆ ಐದು ಗೊಂಬೆ.
ಎಂತ ಹೆಸರು? ಐದು ಗೊಂಬೆ.
ಐದು ಐದು ಗೊಂಬೆ ಸುಮ್ಮನಿರೋ.
ಎಂತ ಸ್ವರ ಮಾರಾಯ ನಾಯಿ.
ಸ್ವರಕ್ಕೆ ನನ್ನ ಮಾತು ಕೇಳುದು ನೋಡಿ ಅದು.
ಹೌದೌದು,
ಐದು ಗೊಂಬೆ ಸುಮ್ಮನಿರೋ.
ಹೋಗ್ತದೆ ನಂಗೆ.
ಅದೇ
ಐದು ಗೊಂಬೆ ಸುಮ್ಮನೆ. ಸಾಕು ಸಾಕು ಸಾಕು.
ನಿಮ್ಮ ಸ್ವರ ಕೇಳಿದ್ರೆ ಬಂಧುಗಳ ಸ್ವರ ಕೇಳಿದ್ರೆ ಆಗ್ತದೆ ಅದಕ್ಕೆ.
ಎಂತ ನನ್ನ ಸ್ವರ ಕೇಳಿದ್ರೆ ಬುಂದು,
ಬಂಧುಗಳು
ನಾವು ಗುಂಜು ಸ್ವರ ಕೇಳಿದ್ರೆ.
ಹೊಡಿತಾರೆ ನಿಮಗೆ. ಹಾ, ಈಗ ಈಗ ಏನ್ ಮಾಡ್ಬೇಕೀಗ?
ಈಗ ಏನ್ ಮಾಡಬೇಡ, ಆ ನಾಯಿ ಕಟ್ಟಕ್ ಮೊದ್ಲು.
ಹಾ, ನಾಯಿ ಕಟ್ಟಬೇಕಷ್ಟೇ ಅಲ್ವಾ?
ಹೌದೌದು ಹೌದು.
ಎಂತಾರೆ ಆಗಲೇ ಮಾರ ನೀವು.
ಹೋಯ್
ಹಾ,
ಭಾಗವತ್ರೆ,
ಐದು ಗೊಂಬೆ ಬರ.
ಹೋಯ್, ನನ್ನ ಬಾಡಿಗೆ ಕೊಡದೆ ಹೋದ್ರು ತೊಂದರೆ ಇಲ್ಲ, ಆದ್ರೆ ಅವನ ತಲೆಗೆ ಮೆಚ್ಚಬೇಕಲ್ಲ ಮಾರ್ರೆ.
ಎಂತ? ಹ್ಮ್ ಎಂತ?
ಏನ್ ಸಾಹಿತಿ ಮಾರ್ರಮ್ಮ?
ಏನು ಸಾಯ್ತಾ?
ಅಲ್ಲ ಅಲ್ಲ, ಸಾಹಿತಿ ಸಾಹಿತಿ ಅಂತ ದಿವಾಕರನ
ಹಾಂ, ರತ್ನ
ಯಾರಮ್ಮ?
ಸಾಹಿತಿ ರತ್ನಾಕರ.
ರತ್ನಾಕರ, ದಿವಾಕರ ಅಲ್ಲಲ್ಲ. ಹಾ, ಈ ಸಾಹಿತಿ ರತ್ನಾಕರ ಹೆಸರಿಟ್ಟದಕ್ಕೆ ಸಾರ್ಥಕ ಆಯ್ತು.
ಹಾಂ,
ಅವನ ತಲೆ ಅಂದ್ರೆ ತಲೆನೇ ಅಲ್ಲ ಮಾರ್ರ.
ಎಂತಾಯ್ತು?
ಒಂದು ನಾಯಿ ತಂದ್ಕೊಂಡು ಆ ನಾಯಿಗೆ ಅವನೇ ಹೆಸರಿಟ್ಟದ್ದು, ಅದ್ರಲ್ಲೂ ಐದು ಗೊಂಬೆ.
ತಂದ್ಕೊಂಡು ಹಾಂ ಹಾಂ, ಒಳ್ಳೆ ಹೆಸರಲ್ಲ.
ಆ ಒಳ್ಳೆ ಹೆಸರು, ಒಳ್ಳೆ ಹೆಸರು.
ಅದೇ ಅವನಿಗೆ ತಲೆ ಉಂಟು, ನಿಮಗೆ ಮಾತ್ರ ತಲೆ ಒಳಗೆ ಎಂಥದ್ದು ಇಲ್ಲ ಅಲ್ಲ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ.
ಹಾ, ಎಂತಾಯ್ತು ನನಗೆ?
ಆ ಹೆಸರಿನ ಅರ್ಥ ಗೊತ್ತಾಯ್ತಾ ನಿಮಗೆ?
ಎಂತ ಭಾಗವತಿರೋದು?
ಐದು ಗೊಂಬೆ ಅಂದರೆ ಐದು ಅಂದ್ರೆ ಪಂಚ, ಗೊಂಬೆ ಅಂದ್ರೆ ಮೂರ್ತಿ.
ಹಾ, ಇದಂದ್ರೆ ಪಂಚವೆ. ಹಾ ಹಾ ಹಾ
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರು ನೇರ ಇಡ್ಲಿಕ್ಕಾಗದೆ, ಅರ್ಥ ಮಾಡ್ಕೊಳ್ಳಿ, ಐದು ಗೊಂಬೆ ಅಂದ್ರೆ ಪಂಚಮೂರ್ತಿ, ನಿಮ್ಮ ಹೆಸರು ಇಟ್ಕೊಂಡು ಕರಿತಾ ಇದ್ದಾನೆ.
ಹಾ.
ನಿಮಗೆ ಒಳ್ಳೆ ಹೆಸರು, ಅವನ ತಲೆ.
ಅಯ್ಯೋ, ಈಗ ಎಲ್ಲಿ ಹೇಕತ್ತಿ ಮುದಿದ? ನಮ್ಮ ಮನೇಲೆ ಬಾಡಿಗೆಗಿದ್ದ ನಂಗೆ ಬಾಡಿಗೆ ಕೊಡ್ದೆ ನಾಯಿಗೆ ನನ್ನ ಹೆಸರಿಟ್ಟದ್ದ, ಇವೆಲ್ಲ ಸತ್ತ.
ಏನನು ಉಸುರುತ್ತಲಿರುವೆಯೋ ಏನನು ಉಸುರುತ್ತಲಿರುವೆಯೋ ಶ್ವಾನಕ್ಕೆ ಎನ್ನಯ್ಯ ನಾಮವನು.
ಯಾಕೆ ಮಾರ ನೀವು?
ಏನನು ಉಸುರುತ್ತಲಿರುವೆಯೋ ಶ್ವಾನಕ್ಕೆ ಎನ್ನಯ್ಯ ನಾಮವನು.
ಮಂಗಳ ಮಾಡೋದು ಎಲ್ಲಿವರೆಗೂ ನೋಡುವ ನಾನು. ನಿಲ್ಸ್ಬಿಡ್ಲ ಅಲ್ಲಿಗೆ?
ಅದೇ ಆಯ್ತು.
ಯಾ ಸದಾ
ನೀವೆಂತ ಕೂಗ್ ಸಾಯ್ತ್ರಿ ಮರ್ರೆ, ನಿಮ್ಗೆ ಎಂತ ಆಯ್ತು ನಿಮ್ಗೆ?
ಕೂಗ್ ಸಾಯುವುದ? ಏನ್ ಮಾಡಿ ಸತ್ತೆ ಹೇಳು?
ಏನಾಯ್ತು?
ನಾಯಿ ತಂದ್ಯಾ?
ಹೌದು,
ನಾಯಿ ತಂದು ನಾಯಿಗೆ ಹೆಸರಿಟ್ಯಾ?
ಇಟ್ಟೆ.
ಎಂತದ್ದು?
ಐದು ಗೊಂಬೆ, ಐದು ಗೊಂಬೆ ಪಂಚಮೂರ್ತಿ.
ಐದು ಗೊಂಬೆ. ಐದು ಗೊಂಬೆ ಅಂದ್ರೆ ಅರ್ಥ ಏನು? ಪಂಚ ಬಂತಲ್ಲ ಬಾಯ್ಲಿ, ಬಂತಲ್ಲ ನಿನ್ನ ಬಾಯ್ಲಿ. ಮೂರು ಕಾಸಿನವನೇ ನೀನು ಹೆಣ ಕೊಡ್ದು ಹೋಗಿದ್ದೆ.
ಅಂತ ನಿಮಗೆ ಯಾರೋ ತಲೆ ಹಾಳು ಮಾಡಿದ್ದಾರೆ, ಹಾಗಾಗಿ ನಿಮಗೆ ಏರಿದೆ.
ಇಲ್ಲ, ಹಾಳಾಗು ತಲೆಯನ್ನು ಸರಿ ಮಾಡ್ತಾ ಇದ್ದಾರೆ.
ಸರಿಯಾಗಿ ಮಾಡ್ಲಿಕ್ಕೆ ಆಗುದೇ ಇಲ್ಲ ಅದು.
ನೀನು ಅದ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಹಾಳಾಗೋಯ್ತಂತಲ್ಲ.
ಛೇ, ಅದಲ್ಲ ಸ್ವಾಮಿ, ನಿಮ್ಮ ತಲೆಯಲ್ಲಿರುವುದು ಏನು ಜ್ಞಾನ ಭಂಡಾರ.
ಹಾ, ಅಲ್ಲ ಬಂಡಾರ ಇರ್ಲಿ ಅಂತ ಬಂಡಾರ ಇರ್ಲಿ,
ಅವ್ರು ಹಾಕಿದ್ರು ಜ್ಞಾನ ಭಂಡಾರ ಅಂತ ಹೇಳಿದ್ದು.
ಅದೆಲ್ಲ ಉಂಟು.
ಹಾ,
ಆದ್ರೂ ನನ್ನ ಮಂಗನ ಮಾಡ್ತಿದ್ದೆ ನೀನು.
ಛೇ,
ಯಾಕೆ ಹೀಗೆ ಮಾಡಿ ಸತ್ತೆ ನೀನು?
ಅಯ್ಯೋ, ನೀವು ತಪ್ಪು ತಿಳಿದ್ರಿ.
ಏನು?
ಪಂಚಮೂರ್ತಿ ಅಂದ್ರೇನು, ಐದು ಗೊಂಬೆ ಅಂದ್ರೇನು?
ಹಾ, ಮತ್ತೆ
ಏನು
ಅದೇ ಪಂಚಮೂರ್ತಿ ಅಂದ್ರೆ ಐದು ಗೊಂಬೆ, ಐದು ಗೊಂಬೆ ಅಂದ್ರೆ ಏನು?
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನೀನು ಸತ್ತು ಹೋಗ್ಲೇಮ, ಮತ್ತು ಸುತ್ತಿ ಬಳಸಿ ಹಾಗೆ ಸಾಯ್ತಿಯಲ್ಲ ನೀನು.
ಬೇರೆ ಬೇರೆ ಹೆಸರು.
ಹಾ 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 ಹಾ,
ನಿಮ್ಗೆ ತಪ್ಪು ತಿಳುವಳಿಕೆ ಮಾಹಿತಿ ಕೊಟ್ಟಿದ್ದಾರೆ, ನಿಮಗೆ ವಿಷಯ ಗೊತ್ತಿಲ್ಲ.
ಇಲ್ಲ. ಏನು?
ನಿಮ್ಮ ಬಗ್ಗೆ ಅಪಾರವಾದ ಗೌರವ ಉಂಟು ನನಗೆ.
ಯಾವಾಗ್ಲೂ ಇಟ್ಕೋ.
ಗೌರವ ಇರುವುದರಿಂದಲೇ ನಾನು ನಾಯಿಗೆ ಐದು ಗೊಂಬೆ ಹೆಸರಿಟ್ಟದ್ದು.
ನೀನು ಹೆಣ ಕೊಡು, ಮತ್ತದೇ ಹೇಳಿ ಸಾಯ್ತಿಯಲ್ಲ ನೀನು.
ನಿಮ್ಮ ಹೆಸರಿಟ್ಟಿದ್ದ ಮತ್ತೆ ನೀವು ಪಂಚಮೂರ್ತಿಗಳು.
ನಾ ನನ್ನ ಹೆಸರು ಇಡ್ಲಿಲ್ಲ. ಪಂಚಮೂರ್ತಿ ಅಂದ್ರೆ ಐದು ಗೊಂಬೆ ಅಂತ ಅರ್ಥವಂತ ನನಗೆ ಗೊತ್ತುಂಟು.
ಅದು ಅರ್ಥ ಸಾವಿರ ಉಂಟದ ಮರ್ರೆ, ಹಾಗೆ ತಿಳ್ಕೊಳ್ಬಾರ್ದು ನೀವು.
ಹಾ, ನೀವು ಹಾಗೆ ಹೇಳಬಾರ್ದು. ನೀವು ಅಂದ್ಬಿಟ್ನಲ್ಲ ನಾನು.
ಛೇ, ಇಲ್ಲಪ್ಪ, ನಿಮ್ಮ ಬಗ್ಗೆ ತಪ್ಪು, ನಿಮ್ಮ ಬಗ್ಗೆ
ಹಾ ಹಾ ಹಾ, ಮೊದ್ಲಿಗೆ ಒಳ್ಳೆ ಕೆಲಸ ಮಾಡ್ಬೇಕು ನೀನೀಗ.
ಏನ್ ಹೇಳಿ?
ಆ ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹ್ಮ್, ಹೇಳಿ, ಎಂತ ಕೂಗ್ತೀರಿ ಹಾಗೆ ನೀವು?
ಹ್ಮ್ ಹಾ, ನೀನು ಖಾತೆ ಮನೆ ಬ್ಯಾಂಕಿ ಬೀಳ್ತೀನಿ ನೀನು ಖಾತೆಯ
ಹಾಗೆಲ್ಲ ಕೊಟ್ಟು ಬರ್ಲಿಕ್ಕೆ ಆಗುದಿಲ್ಲ. ಅದೊಂದು ಕತೆ ಉಂಟು ಸ್ವಾಮಿ. ಇಲ್ಲಿ ಇರು, ಇರು, ಇರು. ಕತೆ ನಾಯಿಗಾಗಿ ಕತೆ ಇರುವುದದು, ಸುಮ್ಮನೆ ಒಟ್ರಾಸಿ ಕತೆ ಅಲ್ಲ.
ಕತೆ. ಈಗ ನಾಯಿ ಕತೆ ಕೇಳ್ಬೇಕಾ ನಾನು?
ಹೌದು. ಹ,
ನೋಡ್ವಾ, ಎಲ್ಲ ಕತೆ ಆಯ್ತು, ನಿನ್ ನಾಯಿ ಕತೆ ಒಂದು ನೋಡ್ವಾ.
ಈ ಕಥೆಯಲ್ಲಿ ನಿಮಗೆ ಲಾಭ ಉಂಟು.
ಹಾ, ನನಗೆ ಹಾಗಾದ್ರೆ ಪೂರ್ಣ ಕೇಳುವುದೇ ನಾಯಿ ಕತೆ ಹೇಳು.
ಲಾಭ ಹೌದಾ?
ಹೌದೌದು.
ಐವತ್ತು ಒಂದು ನಿಮಗೆ ಲಾಭ ಆಗ್ತದೆ ಇದರಲ್ಲಿ.
ಇವತ್ತ ಹಾ ಹಾ ಹಾ, ಇರ್ಲಿ ಹೇಳ.
ಎಲ್ಲ ಕಳ್ಕೊಂಡ್ರಲ್ಲ ನೀವು ಮೊದಲಲ್ಲ, ಐವತ್ತು ನಿಮ್ಗೆ ಲಾಭ. ಈಗ ನನ್ನ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ಅಲ್ಲ, ನಿನ್ನ ಕತೆ ಒಳಗೆ ಎರಡು ಬಿಟ್ಟು ಮೂರ್ಖ ಹೋಗುದೇ ಅಲ್ವಾ ಅದು?
ನಾವು ಇಬ್ರು ಇರುವುದಲ್ಲ, ಮೊದಲೆಲ್ಲ ಮೂರು ಪಾತ್ರ ತಗೊಳ್ತಿತ್ತು, ಮೂರು ಜನ ಇರ್ತಿತ್ತು ಆವಾಗ.
ಹಾ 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 ಹಾ, ಇರ್ಲಿ.
ಈಗ ಇಬ್ರು ಇರುವುದರಿಂದ ಎರಡೇ ಪಾತ್ರ ಸಾಕು. ನಾಯಿಯನ್ನು ಕೊಡುವ ಒಬ್ಬ, ನಾಯಿಯನ್ನು ತಗೊಂಡು ಹೋಗುವ ಒಬ್ಬ.
ಹಾ ಹಾ,
ಈಗ ನಿಮ್ಗೆ ನಾಯಿ ತಗೊಂಡು ಹೋಗೋರು ಮಾಡ್ತೀರಾ, ಕೊಡುವವರು ಮಾಡ್ತೀರಾ?
ಮಂಗ ನನ್ನ ಯೋಗ್ಯತೆ ಏನು, ನಿನ್ನ ಹಣೆ ಬರ ಏನು?
ಹೌದು ಮಂಗ, ಅಲ್ಲ ಹೌದು ಹೌದು ಯಜಮಾನ್ರೆ.
ನಾ ನಾಯಿ ಕೊಡುವವನೇ.
ಮತ್ತೆ ನೀವು ಯಾರು?
ಹಾ, ನಾಯಿ ಅಥವಾ ನೀನು ಹೇಕ ತಿಂದೆಲ್ಲ
ನಾಯಿ ಯಜಮಾನ ನೀವು, ನಾಯಿ ಸಾಕಿದ ಯಜಮಾನ.
ಸಾಕಿದೆ ಯಜಮಾನ ಸೇರ್ಸ್ಕೋ.
ಹಾ, ಈಗ ಕ್ರಮ ಹೇಗೆ ಕೇಳಿ.
ಹಾ ಹೇಳ.
ನನಗೆ ನಾಯಿ ಬೇಕು ಅಂತ ನಿಮ್ಮ ಹತ್ರ ಬರುವುದು, ನೀವು ನಾಯಿಯನ್ನು ಕೊಡುವುದು, ನಾನು ತಗೊಂಡು ಹೋಗ್ಲಿಕ್ಕೆ ಬಂದೆ.
ಹಾ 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 ಹ್ಮ್ ಹಾ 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 ಹಾ, ಹೌದಾ?
ಈಗ ನೋಡಿ ಯಜಮಾನ್ರೆ, ನಾನು ಮನೇಲಿ ಒಬ್ಬನೇ ಇರುವುದು, ನಾನು ರಾತ್ರಿ ಹೊತ್ತು ಹೆದರಿಕೆ ಆಗ್ತದೆ, ಒಂದು ನಾಯಿ ಸಾಕ್ಬೇಕು ಅಂತ ಮಾಡಿದ್ದೇನೆ. ಒಂದು ಉಪಕಾರ ಮಾಡಿ, ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ನಂಗೆ ಒಂದು ನಾಯಿ ಕೊಡ್ತೀರಾ? ಸುಮ್ಮನೆ ಕೊಡುದು ಬೇಡ, ಐವತ್ತೊಂದು ಕೊಡ್ತೇನೆ ನಾನು.
ನಾಯಿ ಬೇಕು. ಹಾ, ಐದು ಕೊಡೋದು ಹಾ ಹಾ ಹಾ
ಹ್ಮ್ ಅದು ಒಂದು ತಿಳ್ಕೊಳ್ಳಿ, ಐವತ್ತನ್ನು ನಾನು ನಿಮಗೆ ಕೊಡುತ್ತೇನೆ, ಕೊಡುವ ಸನ್ನಿವೇಶ ಇಲ್ಲ.
ಹಾ ನೀನ್ ಕೊಡುವಂತ ಸನ್ನಿವೇಶ ಇಲ್ಲ,
ನೀವು ತಗೊಂಡುದುಂಟು,
ತಕೊಳ್ಳುವ ಸನ್ನಿವೇಶ ಉಂಟು.
ಉಂಟು,
ಹಾ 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 ಕೊಡುವ ಸನ್ನಿವೇಶ ಕತ್ತರಿಸಲಾಗಿದೆ.
ಇಲ್ಲ, ಹೌದೌದು, ಕೊಡುವುದನ್ನು ಇಟ್ಕೊಳ್ಳೋದಾಗಿದೆ.
ಹೌದೌದು, ಅಡ್ಡಿಲ್ಲ.
ಹಾ ಹ್ಮ್
ಈಗ ನಾಯಿ ಬೇಕಾ ನಿನಗೆ? ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು, ಅದಕ್ಕೆ ಇಂತಿಷ್ಟು ಬೆಲೆ ಅಂತ ಉಂಟು.
ಹ್ಮ್ ಹೇಗೆ?
ಅರವತ್ತದುಂಟು, ತೊಂಬತ್ತರದುಂಟು, ನೂರ ಎಂಬತ್ತರದುಂಟು. ನಿನಗೆ ಯಾವ್ದಾದೀತು?
ನೂರ ಎಂಬತ್ತರದ್ದು ನೀವೇ ಇಟ್ಕೊಳ್ಳಿ, ಐವತ್ತರದ್ದು ಮಾತ್ರ ನನಗೆ ಕೊಡಿ.
ಐವತ್ತರದ?
ಹಾ ಸರಿ, ಆಯ್ತು.
ಹಾ, ಐವತ್ತರ ನಾಯಿ ಓಲುಂಟು ನೋಡು. ಹಾ, ತಗೊಂಡು ಹೋಗು. ಹಾ
ಐವತ್ತು ನಿಮ್ಗೆ ಕೊಟ್ಟಾಯ್ತು, ನಾನು ನೀವು ಐವತ್ತು ತಗೊಂಡಾಗಿದೆ.
ಹಾ ಕೊಡು ಸನ್ನಿವೇಶ.
ಇಲ್ಲ ಅಂತ ಹೇಳಿದ್ದೆ ಮೊದಲೇ, ಕೊಡುವ ಸನ್ನಿವೇಶ ಇಲ್ಲ, ನೀವು ತಗೊಂಡಾಗಿದೆ, ಅದುಂಟು ಅದುಂಟು.
ಹಾ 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 ಮುನ್ನೋಡು ಮುನ್ನೋಡು. ಹಾ ಆಯ್ತಾ?
ನಾಯಿ ತಗೊಂಡು ಬಂದೆ, ಕೆಲವು ದಿವಸಗಳಾಯ್ತು, ನಾಯಿಯನ್ನು ಸಾಕಿದೆ, ನನಗೆ ಬೇಸರ ಆಯ್ತು, ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು.
ಹಾ ಹಾ ಹ್ಮ್ ಯಾಕೆ ಅಂದ್ರೆ ನೀನೇ ಹೊಲ್ಸು ಮಾಡ್ತೆ, ನಾಯಿ ಹೊಲ್ಸು ಮಾಡೋದು ಹೊಡ್ದ ಅಂತ ಅನ್ಸುದ್ದಿ ಹೇಳ್ದೆ ಏನಿಲ್ಲ ನೀನು.
ಮತ್ತೆ ನಿಮ್ ನೋಡಿ ಗೊತ್ತಾಗೋದಿಲ್ವಾ ಅಲ್ಲ ವಿಷಯ, ನೀವು ನೋಡಿದಿರಿ ಅಂತ.
ಹಾ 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 ನಾಯಿಯನ್ನ ಹೊಲ್ಕಟ್ಟಾಕ.
ಹಾಗಾಗಿ ಆ ನಾಯಿ ನನಗೆ ಬೇಡ, ನೀವು ಇಟ್ಕೊಳ್ಳಿ ಇಟ್ಕೊಳ್ಳಿ. ಇಟ್ಕೊಂಡ್ರಾ?
ಹಾ
ನಾನು ನಿಮ್ಗೆ ಐವತ್ತು ಹುಣ್ಣು ಕೊಟ್ಟಿದ್ನಲ್ಲ, ಅದು ನಂಗೆ ಕೊಡಿ.
ಹಾ ಇನ್ನೊಂದ್ಸರಿ ಹೇಳ.
ಐವತ್ತು ನೀವು ತಕ್ಕೊಂಡು ನಾಯಿ ಕೊಟ್ಟದ್ದು ಹೌದಾ?
ಹಾ, ಕೊಟ್ಟದ್ದು ಹೌದಾ?
ನಾನು ನಿಮ್ಗೆ ಬೇಡ ಅಂತ ತಿರುಗಿ ಕೊಟ್ಟನಾ?
ಹೌದಾ?
ಐವತ್ತು ಕೊಡ್ಬೇಕಲ್ಲ, ನನಗೆ ಕೊಡಿ.
ಹಾ, ಐವತ್ತು ಕೊಡ್ಬೇಕಾ?
ಹೌದು,
ಕೊಟ್ಟ ಮಗನ
ಕೊಡಿ ಕೊಡಿ.
ಕೊಡಿ.
ಹೆಕ್ಕತ್ತಂದ್ರೆ
ಯಾರ ನೀವು? ಯಾಕೆ ಈ ಗಲಾಟೆ?
ಬಂಡೆ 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 ಬಂಡೆಗಳಲ್ಲಿ ಮಾರಾಟ. ಹ್ಮ್, ಅರ್ಧನಾರೇಶ್ವರ
ಯಾರು ಇಲ್ವ?
ಈಶ್ವರ ಮಾತ್ರ.
ಹಾ, ಇದು ನೀನು
ನಮಸ್ಕಾರ ಸ್ವಾಮಿ, ನಾನು ಸದಾನಂದ ಅಂತ.
ಸದಾನಂದ ಅಂದ್ರೆ ನಗುತ್ತಾ ಇರಬೇಕು, ಅಳುವುದು ಯಾಕ
ನಂಗೆ ನಗಾಡ್ಲಿಕ್ಕೆ ಬಿಡುದೇ ಇಲ್ಲ ಅವರ. ಯಾವಾಗ ನೋಡಿದ್ರೆ ನಂಗೆ ಹೇಗೆ ಮಾಡ್ದ, ನಂಗೆ ಅನ್ಯಾಯ ಮಾಡಿದ್ರ.
ಅಂದ್ರೆ? ನ್ಯಾಯ ನಿನಗೆ ಅವನು
ಹೌದಾ? ಹೌದಾ? ಐದು ಬಿಡ್ಲಿಲ್ಲ,
ಸರಿ ಹೇಳ.
ಐದು ಬಿಡ್ಲಿಲ್ಲ. ನೀವ್ಯಾರು?
ನಾನು ರಾಜಕುಮಾರ.
ಕೈ ಕೈ ಎತ್ತಾಯ್ತು
ಕೈಯದ ಮೊನ್ನೆ ಎಂತಾಯ್ತು ಅಂದ್ರೆ
ಆಯ್ತಾ? ಮನೆದು ಬಿದ್ದಿರಲ್ಲ ಅವ್ರು ಹಾಗೆ ಹೇಳಕ್ಕಿನ ಎಂತ ಇದೆ?
ಅದಲ್ವಾ ಜಾಬ್.
ಹಾ, ಓ ಜಾಪು.
ಆ ರಾಜಕುಮಾರ.
ನೀವು ರಜಕುಮಾರ ಸ್ವಾಮಿ, ನನಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅವರು.
ಆ
ನಿಮ್ಮಂಥವ್ರ ಆಳ್ವಿಕೆಯಲ್ಲಿ ನಮ್ಮಂಥವ್ರಿಗೆ ಅನ್ಯಾಯ ಆಗೋದು ಸರಿಯಾ?
ಛ, ರಾಜಕುಮಾರ ನಾನಿರುವಾಗ ಅನ್ಯಾಯ.
ಹೌದು, ನಾನು ಪ್ರಾಮಾಣಿಕ ಒಂದು ವಿಷಯ ಹೇಳ್ತೇನೆ.
ಹಾ ಹೇಳು.
ನಾನು ಒಬ್ಬನೇ ಇರುವುದು ಅಂತ ನಾಯಿಯನ್ನು ಸಾಕಬೇಕು ಅಂತ ಅವ್ರ ಮನೆಗೆ ಹೋಗಿ ಒಂದು ನಾಯಿ ಅಂತಂದೆ.
ಆಮೇಲೆ ಹಾ
ಹಾಗೆ ತರಲಿಲ್ಲ, ಐವತ್ತು ವರಹ ಕೊಟ್ಟೆ ತಂದಿದ್ದೇನೆ.
ವ್ಯವಹಾರದ ಕ್ರಮ ಅದು.
ವ್ಯವಹಾರ ತಂದು ಕೆಲವು ದಿವಸ ಆಯಿತು, ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು, ನಾಯಿ ನೀವೇ ಇಟ್ಕೊಳ್ಳಿ, ನಾನು ಕೊಟ್ಟಂತ ಐವತ್ತು ವರಹ ಕೊಡಿ ಅಂದೆ.
ಹಾ ಹಾ ಹಾ
ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ.
ನಾಯಿಯನ್ನು ಹಿಂತಿರುಗಿ ಕೊಟ್ಟ ಮೇಲೆ ಐವತ್ತು ವರವನ್ನು ಕೊಡಬೇಕಾ ಬೇಡ? ಸ್ವಲ್ಪ ತಡಿ, ಅಷ್ಟೆಲ್ಲ ಅಳುವುದು ಬೇಡ. ನಿನಗೆ ನ್ಯಾಯ ನಾನು ಕೊಡಿಸ್ತೇನೆ, ಆಮೇಲೆ ನಗಾಡಬೇಕು.
ಏಯ್! ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ? ಏಯ್! ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಏಯ್! ಘನಶ್ಯಾಮ, ನಾನಿರುವಾಗ ಅನ್ಯಾಯ, ಅಕ್ರಮ, ಮೋಸ, ಮೂರ್ಖ. ಏಯ್! ಒಳ್ಳೆಯ ಮಾತಿನಲ್ಲಿ ತೆಗೆದುಕೊಂಡ ಐವತ್ತು ವರಹವನ್ನ ಕೊಡು. ಏಯ್! ಕೊಡು. ಏಯ್!
ಏ ಬೇಕೊಡ, ಏ ಕೊಡ, ಏ ಕೊಡ,
ಕೊಡು. ಏಯ್!
ಕೊಚ್ಚುದ್ಕೊಂಡು ಹೆದರುದು ಮರೆ ನಾನೇ.
ಏ ಬೇ ಕೊಡ, ಹಾ
ಹೋದಲ್ಲಿವರೆಗೂ ಇಂಥ ದರಿದ್ರ ಕೆಟ್ಟವರೇ ಸಿಗೋರು ಸತ್ತು ಬಿದ್ದು ಹೋಗಾಕಿದ್ರೆ.
ಏ ಕೊಡ.
ನೀವಿಬ್ರು ಗಾಡಿ ಹಿಡಿದು ಬಿದ್ದು ಸತ್ತೇ ಹೋಗಿ ನೀವು.
ಮೋಯೆ ಮೋಯೆ ಮೋಯೆ.
ನೀನು ಹೇಳ ಹೇಳ.
ಏ ನೋಡಿದ್ಯಾ
ಎಂತ ನ್ಯಾಯ ತೀರ್ಮಾನ ಹೊರೆಯರೆ.
ಯಾಗ?
ನನ್ನ ಪಾಲಿನ ಭಾಗ್ಯ ದೇವತೆ ನೀವು.
ಹಾ.
ಕಲ್ಪವೃಕ್ಷ, ಕಾಮಧೇನು, ಉಚ್ಚೈಶ್ವರ ಎಲ್ಲ ನೀವೇ.
ಏ ಅದೆಲ್ಲ ಅಲ್ಲ. ಹಾ.
ಹ, ಸಂತೋಷ ಆಯ್ತು.
ಹಾ.
ನನಗೆ ಸಮಸ್ಯೆ ಆದಾಗ ನನ್ನ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಆಗಾಗ ಬರ್ತೇರಿ.
ಹಾ. ಹಾ. ಎಷ್ಟೊತ್ತಿಗೆ ಏನೇ ಸಮಸ್ಯೆ ಆಗಿ ನಾನಿದ್ದೆ.
ನನ್ನ ನೀವು ನನ್ನ ಕಥೆಯನ್ನು ಬಹಳ ಉಂಟು.
ಹೌದಾ? ಸರಿ.
ಅದೇ.
ಆ ಸನ್ನಿವೇಶ ನಾನೊಂದಿಲ್ಲ ಅಷ್ಟೇ.
ಏಯ್!
ಐವತ್ತು ಕೋಟಿ ಆಯ್ತಲ್ಲ, ದೇವರನ್ನ ಕೊಟ್ಟೆ.
ಘನಶ್ಯಾಮ.
ಐವತ್ತು. ಮೋಯೆ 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 ಮೋಯೆ.
ಇವ್ರು ಹೆಣ ಕಡ್ಕೊಂಡು ಹೋಗಿ ಎಲ್ಲರಿಗೂ ಒಂದೇ ಕಾಯಿಲೆ ಹೇಗೆ ಬಾರ್ರ. ಓದ್ ಹೋದಾಗ ನೂರು ಐವತ್ತು ತೆಗೆದ.
ಏ ಒಳಗೋಗ.
ಅಯ್ಯೋ.